ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪ್ರಾಣಾಯಾಮದ ಬಗ್ಗೆ ವಿಸ್ತರಿಸಿ ಹೇಳುವ ಉದ್ದೇಶ ಹೊಂದಿದ್ದೇನೆ. ತಮಗಿದು ಇಷ್ಟವಾಗುತ್ತೆ ಅಂದ್ಕೊಂಡಿದ್ದೇನೆ. ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಅಸುರಿ ಪ್ರವೃತ್ತಿಯವರೇ ಹೆಚ್ಚು ಅಂತ ಕಾಣುತ್ತೆ. ಆದರೂ ಕೆಲವರು ದೇವತೆಗಳು ಇದ್ದಾರೆ. ಇಂದ್ರಿಯ ಭೋಗ ಶಕ್ತಿಯನ್ನು ಅಭಿವೃದ್ಧಿಪಡಿಸಬಲ್ಲ ಯಾವುದಾದರೂ ಶಾಸ್ತ್ರವನ್ನು ಬೋಧಿಸುವ ಪ್ರಯತ್ನ ಪಟ್ಟರೆ ಅದನ್ನು ಅನುಸರಿಸಲು ಸಿದ್ಧರಾಗಿರುವವರು ಸಾವಿರಾರು ಜನ ಸಿಗುತ್ತಾರೆ. ಜೀವನದ ಪರಮ ಗುರಿಯನ್ನು ತೋರಿಸುತ್ತೇನೆಂದರೆ ಅದನ್ನು ಕೇಳುವವರು ಅಲ್ಪ ಮಂದಿ ಅಷ್ಟೇ. ನಾವು ಒಂದು ನದಿ ತೀರದಲ್ಲಿ ಕುಳಿತು ದಾಹದಿಂದ ಪರಿತಪಿಸುತ್ತಿದ್ದೇವೆ. ಅನ್ನದ ರಾಶಿ ಎದುರು ಕುಳಿತು ಆಹಾರಕ್ಕಾಗಿ ಅಳುತ್ತಿದ್ದೇವೆ. ಆನಂದಮಯ ವಿಶ್ವ ನಮ್ಮ ಪಕ್ಕದಲ್ಲಿಯೇ ಇದ್ದರೂ ನಮಗದು ಕಾಣಿಸುವುದಿಲ್ಲ. ನಮ್ಮ ಆದರ್ಶಗಳನ್ನು ಬೇರೆ ಬೇರೆ ಧರ್ಮಗಳು ಭಿನ್ನ ಭಿನ್ನವಾಗಿ ತೋರಿಸಿರಬಹುದು. ಆದರೆ ಇದು ಭಾಷೆಯಲ್ಲಿನ ವೈವಿಧ್ಯತೆಯಲ್ಲಿ ಹೇಳಿದಂತೆ ನನಗನ್ನಿಸುತ್ತದೆ. ಒಂದಂತೂ ಸತ್ಯ, 1000 ವರ್ಷ ಬದುಕುವಂತೆ ಮಾಡಿದರೂ ಪ್ರತಿಫಲ ಒಂದೇ. ದೇಹವನ್ನು ಹಿಡಿದಿಡುವ ಶಕ್ತಿ ಹೋದ ಮೇಲೆ ದೇಹ ನಾಶವಾಗಲೇಬೇಕು. ಆದರೆ ಒಂದು ವಿಚಾರ ತಿಳಿಯಬೇಕು, ಪ್ರಪಂಚದಲ್ಲಿರುವ ಎಲ್ಲಾ ದೇಹಗಳಿಗಿಂತಲೂ ಅತ್ಯುತ್ತಮವಾದುದು ಮಾನವ ದೇಹ ಮಾತ್ರ. ಮಾನವನೇ ಅತ್ಯುತ್ತಮವಾದ ಜೀವಿ. ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತಲೂ ಎಲ್ಲ ದೇವತೆಗಳಿಗಿಂತಲೂ ಮಾನವನಷ್ಟು ಉತ್ತಮ ಬೇರಿಲ್ಲ. ಯಾಕೆಂದರೆ ಏನನ್ನಾದರೂ ಸಾಧಿಸಬೇಕೆಂದಿದ್ರೂ ಕೂಡ ದೇವತೆಗಳು ಕೂಡ ಇಲ್ಲಿಗೆ ಬಂದು ಮಾನವ ದೇಹದ ಮೂಲಕವೇ ಸಾಧಿಸಬೇಕು, ಮೋಕ್ಷ ಸಂಪಾದಿಸಬೇಕು. ಮಾನವನೊಬ್ಬನಿಗೆ ಮಾತ್ರ ಮೋಕ್ಷ ದೊರಕುವುದು. ನಮ್ಮ ದೇಹದ ಬಗ್ಗೆ ನಮಗೆ ಗೊತ್ತಿಲ್ಲ, ಗೊತ್ತಾಗುವುದೂ ಇಲ್ಲ. ಏಕೆಂದರೆ ಒಳಗೆ ನಡೆಯುತ್ತಿರುವ ಅತ್ಯಂತ ಸೂಕ್ಷ್ಮ ಚಲನೆಗಳನ್ನು ಗ್ರಹಿಸುವಷ್ಟು ತೀಕ್ಷ್ಣವಾದ ಗಮನ ನಮಗಿಲ್ಲ. ನಮ್ಮೊಳಗಿನ ಬೇರೆ ಬೇರೆ ನರಗಳ ಶಕ್ತಿ ಪ್ರವಾಹವೇ ನಮ್ಮ ದೇಹವನ್ನು ಕ್ರಿಯಾತ್ಮಕವಾಗುವಂತೆ ಮಾಡುವುದು. ಪ್ರಾಣಾಯಾಮವೆಂದರೆ ಅನೇಕರು ಭಾವಿಸುವಂತೆ ಉಸಿರಿಗೆ ಸಂಬಂಧಪಟ್ಟದ್ದೇನೂ ಅಲ್ಲ. ಪ್ರಾಣಾಯಾಮಕ್ಕೂ ಉಸಿರಿಗೂ ಇರುವ ಸಂಬಂಧ ಅಲ್ಪ ಸ್ವಲ್ಪ ಅಷ್ಟೇ. ಭಾರತೀಯ ಆಧ್ಯಾತ್ಮಿಕದ ಪ್ರಕಾರ ಪ್ರಾಣಾಯಾಮ ಎಂದರೆ ಪ್ರಾಣದ ನಿಗ್ರಹ. ಸರ್ವವ್ಯಾಪಿಯಾಗಿ ಸರ್ವಾಂತರಾಳದಲ್ಲಿಯೂ ಇರುವುದು ಆಕಾಶ. ನಮಗೆ ಕಾಣಿಸುವ ರೂಪವಿರುವ ಪ್ರತಿ ಒಂದು ಕೂಡ ಈ ಆಕಾಶದಿಂದಲೇ ಉತ್ಪತ್ತಿಯಾಗಿರುವುದು. ಆಕಾಶವು ಸ್ಥೂಲವಾಗಿ ಒಂದು ರೂಪ ಪಡೆದಾಗ ಗಾಳಿಯಾಗುವುದು, ದ್ರವವಾಗುವುದು, ಘನರೂಪವಾಗುವುದು. ಆಕಾಶವೇ ಸೂರ್ಯನಾಗುವುದು, ಚಂದ್ರನಾಗುವುದು, ಭೂಮಿಯಾಗುವುದು, ನಕ್ಷತ್ರವಾಗುವುದು. ಆಕಾಶವೇ ಮಾನವ ದೇಹವಾಗುವುದು, ಪ್ರಾಣಿ ದೇಹವಾಗುವುದು, ಸಸ್ಯವಾಗುವುದು. ನಾವು ನೋಡುವ ಪ್ರತಿಯೊಂದು ವಿಷಯವೂ ಪ್ರತಿಯೊಂದು ವಸ್ತುವು ಆಕಾಶವೇ ಆಗಿರುವುದು. ಸೃಷ್ಟಿಯ ಆದಿಯಲ್ಲಿ ಈ ಆಕಾಶವೊಂದೇ ಇರುವುದು ಮತ್ತು ಸೃಷ್ಟಿಯ ಅಂತ್ಯದಲ್ಲಿಯೂ ಕೂಡ. ಈ ಆಕಾಶವು ಜಗದ್ರೂಪದಲ್ಲಿ ವ್ಯಕ್ತವಾಗುವುದು ಪ್ರಾಣಶಕ್ತಿಯಿಂದ.
ಹೇಗೆ ಆಕಾಶವು ಈ ಜಗತ್ತಿನ ಸರ್ವವ್ಯಾಪಿಯಾದ ಮೂಲ ವಸ್ತುವಾಗಿರುವುದೋ ಹಾಗೆಯೇ ಈ ಪ್ರಾಣಶಕ್ತಿ ಕೂಡ ವಿಶ್ವಶಕ್ತಿಯ ಹಿಂದಿರುವ ಅನಂತ ಶಕ್ತಿ. ಪ್ರಪಂಚದ ಶಕ್ತಿಯೆಲ್ಲ ಕೊನೆಯಲ್ಲಿ ಪ್ರಾಣದೊಂದಿಗೆ ಐಕ್ಯವಾಗುವುದು ಮತ್ತು ಪ್ರಾಣದೊಂದಿಗೆ ಜನಿತವಾಗುವುದು. ವಿವಿಧ ವೈವಿಧ್ಯಗಳಿಂದ ಜಗತ್ತು ಆಕಾಶದಿಂದ ವಿಕಾಸಗೊಳ್ಳುವುದು. ಆಕಾಶದ ವಿಕಾಸದೊಂದಿಗೆ ಪ್ರಾಣವು ಕೂಡ ಭಿನ್ನ ಭಿನ್ನ ಶಕ್ತಿಯ ರೂಪ ಧರಿಸುತ್ತದೆ. ಈ ಪ್ರಾಣದ ಜ್ಞಾನ ಮತ್ತು ಅದರ ನಿಗ್ರಹವೇ ಪ್ರಾಣಾಯಾಮ. ಯಾವುದನ್ನು ತಿಳಿದರೆ ಎಲ್ಲವನ್ನೂ ತಿಳಿದಂತಾಗುವುದು ಅದು ಯಾವುದು ಎಂಬ ಪ್ರಶ್ನೆ ಒಂದು ಉಪನಿಷತ್ ವಾಕ್ಯದಲ್ಲಿ ಬರುತ್ತದೆ. ಇಲ್ಲಿ ಶಾಸ್ತ್ರಗಳೆಲ್ಲ ತತ್ವಗಳೆಲ್ಲ ಬರೆದಿರುವುದು ಏತಕ್ಕೆಂದರೆ ಯಾವುದನ್ನು ತಿಳಿದರೆ ಎಲ್ಲವನ್ನೂ ಸುಲಭವಾಗಿ ತಿಳಿಯುವುದು ಅದನ್ನು ನಿರ್ದೇಶಿಸುವುದಕ್ಕೆ. ಪ್ರಾಣವನ್ನು ಹೇಗೆ ನಿಗ್ರಹಿಸಬೇಕೆಂಬುದೇ ಪ್ರಾಣಾಯಾಮದ ಗುರಿ. ಇದಕ್ಕೆ ಸಂಬಂಧಪಟ್ಟ ಅಭ್ಯಾಸ, ಅಂಗ ಸಾಧನೆಯೆಲ್ಲ ಗುರಿ ಮುಟ್ಟಲು. ಬಾಹ್ಯ ಪ್ರಪಂಚದಲ್ಲಿ ನಮಗೆ ಅತ್ಯಂತ ಹತ್ತಿರದಲ್ಲಿರುವುದು ನಮ್ಮ ದೇಹ, ಅದಕ್ಕಿಂತಲೂ ಹತ್ತಿರದಲ್ಲಿರುವುದು ನಮ್ಮ ಮನಸ್ಸು. ನಮ್ಮ ದೇಹದಲ್ಲಿ ಸ್ಪಷ್ಟವಾಗಿ ನಮ್ಮ ಗಮನಕ್ಕೆ ಬರುವ ಪ್ರಾಣದ ಅಭಿವ್ಯಕ್ತಿಯೇ ಶ್ವಾಸಕೋಶಗಳ ಚಲನೆ. ಇದು ನಿಂತರೆ ದೇಹದಲ್ಲಿರುವ ಉಳಿದ ಎಲ್ಲಾ ಶಕ್ತಿಗಳ ಚಲನೆಯೂ ನಿಂತು ಹೋಗುತ್ತದೆ. ನಿಜವಾದ ಅರ್ಥದಲ್ಲಿ ಪ್ರಾಣಾಯಾಮವೆಂದರೆ ಶ್ವಾಸಕೋಶಗಳ ಚಲನೆಯನ್ನು ಸ್ವಾಧೀನಕ್ಕೆ ತರುವುದು. ಈ ಚಲನೆಗೂ ಉಸಿರಿಗೂ ಸಂಬಂಧವಿದೆ. ಆದರೆ ಉಸಿರು ಈ ಚಲನೆಗೆ ಕಾರಣ ಅಲ್ಲ. ಉಸಿರು ಕೇವಲ ಉಸಿರಾಟಕ್ಕೆ ಮಾತ್ರ ಕಾರಣ. ಚಲನೆಯು ಉಸಿರನ್ನು ಒಳಗೆ ಎಳೆದುಕೊಳ್ಳುತ್ತದೆ. ಪ್ರಾಣವು ಶ್ವಾಸಕೋಶಗಳನ್ನು ಚಲಿಸುವಂತೆ ಮಾಡುತ್ತದೆ. ಆದ ಕಾರಣಕ್ಕೆ ಉಸಿರಾಡುವುದನ್ನು ಪ್ರಾಣಾಯಾಮ ಎನ್ನಲಾಗುವುದಿಲ್ಲ. ಇದರ ಹಿಂದಿರುವ ಶಕ್ತಿಯೇ ಪ್ರಾಣ. ಆ ಕಾರಣಕ್ಕಾಗಿ ನಮ್ಮ ಜೀವವನ್ನು ನಡೆಸುವ ಪ್ರಾಣಶಕ್ತಿಯ ಬಗ್ಗೆ ತಿಳುವಳಿಕೆ ಇರಬೇಕು. ಪ್ರಾಣವು 5 ಮೂಲಭೂತ ಆಯಾಮಗಳಿಂದ ಅವ್ಯಕ್ತವಾಗುತ್ತದೆ. ಇದನ್ನು ನಾವು ಪಂಚಪ್ರಾಣಗಳೆಂದು ಕರೆಯಬಹುದು. ಸಮಾನ, ಪ್ರಾಣ, ಉದಾನ, ಅಪಾನ ಮತ್ತು ವ್ಯಾನ. ಇವು ನಮ್ಮ ದೇಹದ ಚಟುವಟಿಕೆಗಳನ್ನು ನಿರ್ದೇಶಿಸುತ್ತದೆ. ನಮ್ಮ ಈ ಪಂಚ ಪ್ರಾಣಗಳೇ ನಮ್ಮ ದೇಹದ ವಿವಿಧ ಚಟುವಟಿಕೆಗಳ ಜವಾಬ್ದಾರಿ ಹೊತ್ತಿದೆ. ಮೊದಲನೆಯದು ಸಮಾನವಾಯು. ನಮ್ಮ ದೇಹದ ಉಷ್ಣತೆಯನ್ನು ನಿಭಾಯಿಸುತ್ತದೆ. ನಮ್ಮ ಜೀರ್ಣಶಕ್ತಿಯನ್ನು ನಿಭಾಯಿಸುವುದು ಇದೇ ಪ್ರಾಣ. ಎರಡನೆಯದು ಪ್ರಾಣವಾಯು. ನಮ್ಮ ಉಸಿರಾಟ ನಮ್ಮ ಆಲೋಚನೆಯ ಪ್ರಕ್ರಿಯೆಯನ್ನು ನಿಭಾಯಿಸುತ್ತದೆ. ನಮ್ಮ ಆಲೋಚನೆಗಳಿಗೂ ನಮ್ಮ ಉಸಿರಾಟಕ್ಕೂ ಸಂಬಂಧವಿದೆ. ನಾನು ಹಿಂದಿನ ವಿಡಿಯೋವೊಂದರಲ್ಲಿ ಹೇಳಿದ್ದೆ, ನಾವು ಉಸಿರಾಡುವಾಗ ಮೂಗಿನ ಒಂದು ಹೊಳ್ಳೆ ತೆರೆದಿರುತ್ತೆ, ಇನ್ನೊಂದು ಹೊಳ್ಳೆ ಮುಚ್ಚಿರುತ್ತೆ. ಎಡಹೊಳ್ಳೆಯ ಮೂಲಕ ಉಸಿರನ್ನು ತೆಗೆದುಕೊಂಡಾಗ ನಮ್ಮ ಬಲ ಮೆದುಳು ಸಕ್ರಿಯವಾಗುತ್ತೆ. ಬಲಹೊಳ್ಳೆಯ ಮೂಲಕ ಉಸಿರನ್ನು ತೆಗೆದುಕೊಂಡಾಗ ಎಡಮೆದುಳು ಸಕ್ರಿಯವಾಗುತ್ತೆ. ಬಲಮೆದುಳು ಮನೋಸಂಬಂಧಿ ಆಲೋಚನೆಗಳು, ಚಿಂತನೆಗಳಿಗೆ ಸಂಬಂಧಿಸಿತು. ಎಡಮೆದುಳು ಕಲ್ಪನೆ, ಖುಷಿ, ಸಂತೋಷ ಇವುಗಳಿಗೆ ಸಂಬಂಧಿಸಿತು.
ಮೂರನೆಯ ಪ್ರಾಣ ಉದಾನ. ಇದು ಗುರುತ್ವಾಕರ್ಷಣೆಯ ಮೇಲೆ ಪ್ರಭಾವ ಬೀರಿ ದೇಹವನ್ನು ಹಗುರ ಮಾಡುತ್ತೆ. ನಮ್ಮ ವಾಕ್ಶಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ. ನಮ್ಮ ವಾಕ್ಶಕ್ತಿಯನ್ನು ಸಕ್ರಿಯಗೊಳಿಸುತ್ತೆ. ಮುಂದಿನದು ಅಪಾನವಾಯು. ಇದು ಇಂದ್ರಿಯ ಚಟುವಟಿಕೆ ಮತ್ತು ವಿಸರ್ಜನಾ ವ್ಯವಸ್ಥೆಯ ಮೇಲೆ ಪ್ರಭಾವ ಬೀರುತ್ತೆ. ಇನ್ನು ಐದನೆಯ ಪ್ರಾಣ ವ್ಯಾನ. ಇದು ನಮ್ಮಲ್ಲಿರುವ ಕೋಟ್ಯಾನುಕೋಟಿ ಜೀವಕೋಶಗಳನ್ನು ಬೆಸೆದು ನಮ್ಮನ್ನು ಒಂದು ಜೀವಿಯನ್ನಾಗಿ ಮಾಡುತ್ತದೆ. ನಮ್ಮಲ್ಲಿನ ಚಲಿಸುವ ಸಾಮರ್ಥ್ಯವನ್ನು ನಿಭಾಯಿಸುತ್ತದೆ. ನಮ್ಮಲ್ಲಿನ ಈ ಪ್ರಾಣಶಕ್ತಿಯ ವ್ಯವಸ್ಥೆಯು ನಮ್ಮಲ್ಲಿನ ಹಲವಾರು ನಾಡಿಗಳು ಮತ್ತು ಅವುಗಳು ಸಂಧಿಸುವ ಕೇಂದ್ರಗಳಾದ ಚಕ್ರಗಳನ್ನು ಒಳಗೊಂಡಿದೆ. ಯಾರಿಗೇ ಆದರೂ ನಮ್ಮಲ್ಲಿರುವ ಅದ್ಭುತ ಶಕ್ತಿಯನ್ನು ಪ್ರಭಾವಿಸಿಕೊಳ್ಳುವ ಮತ್ತು ಮಾನಸಿಕ ಶಕ್ತಿಯನ್ನು ಪ್ರಭಾವಿಸಿಕೊಳ್ಳುವ ಸುಲಭ ಮಾರ್ಗ ಎಂದರೆ ಪ್ರಾಣಾಯಾಮ.